ರೇಣವ, ಏನ್ ಮಾಡಕತ್ತಿ ಬೇ? ಒಳಗ್ ಕುಂತ್ ಕುಂತ್ ಬ್ಯಾಸರಾಗಿತ್ತ ದೊಡ್ಡವ, ಅದಕ್ಕೆ ಒಂದಿಟ್ಟು ಗಾಳಿಗೆ ಬಂದ್ ಕುಂತ್ ನೋಡು. ಇಡೀ ಮನಿನ ಹುಡ್ಕ್ಯಾಡಿದ್ ನಾನು. ತಗೋ ಹಿಡಿ, ತಾಲಿಪಟ್ಟಿ ಮಾಡಿ ತಿನ್ನು. ಅಯ್ಯೋ ದೊಡ್ಡವ, ನನಗೆ ಅಲ್ಲ ಇನ್ನೂ 2 ತಾಸು ಆಗಿಲ್ಲ ತಿಂದು, ಮತ್ತ ನೀನು ತಾಲಿಪಟ್ಟಿ ಮಾಡ್ಕೊಟ್ಟಲ್ಲ, ನಾವು ಅಲ್ಲಿ ದೊಡ್ಡವ. ಒಲ್ಲ ನೋಂಗಿಲ್ಲ, paaru ಫೋನ್ ಹಚ್ಚಿದ್ಲು. ಹಾಂ, ಹೊತ್ತಳೆ ಸರಿಯಾಗಿ ಮಾಡ್ಕೊಡ್ರಿ ಆಕಿಗೆ, ನೀವು ಬ್ಯಾಸರ ಮಾಡ್ಕೋಬೇಡ್ರಿ ಅಂತೆ ಬೇದಾಳಿವ. ತಗೋ ತಿನ್ ಹಿಡಿ. ಡಾಕ್ಟ್ರನು ಹೇಳ್ಯಾರಂತಲ್ಲ, ರಗತ್ ಕಡಿಮೆ ಆಗೈತಂತೆ, ಚಂದಾಗಿ ಹೊಟ್ಟೆ ತುಂಬ ತಿನ್ಬೇಕು. ತಗೋ ಹಿಡಿ ತಿನ್ನು, ನಿನಗೆ ಎಷ್ಟು ಹಸು ಐತಿ ಅಷ್ಟು ತಿನ್ನು. ಈ ಪಾರೋಕ್ ಹಿಂಗ ನೋಡು, ತಾ ತಿಂತೇನೆ. ಈಕಿದೇನು ಜೋರಾತಾಳ. ಇದ್ದಲ್ಲಿನ ಎಲ್ಲ ಆಗ್ಬೇಕು. ಯವ್ವ, ಮೈಯೇನು ಅರಿಬಿ ಪಿಟಿ ಪಿಟಿ ಅನ್ನಕತ್ತಾವ. ಹಾಂ, ಅವನ್ನ ಜಂಪರ್ ಹಾಕೊಳೋದು ಬಿಡು, ಇವನ್ನ ಅವ್ನ ನೈಟಿ ಹಾಕೋ ಅಂದ್ರ ಗಾವಕ್ಕ ಈ ಹೋಟೆಲ್ ಇದ್ದಾಗ. ಇನ್ನು ಒಟ್ಟ ಇವನ್ ಹಾಕೊಳಕ ಹೋಗ್ಬೇಡ ನೋಡು. ದೊಡ್ಡವ ಹಾಕೋತೀನಿ. ಅದರ ಬೇರೆ ಒಂಥರ ಆಕೈತಿ, ನೈಟಿನ ಹಾಕೊಂಡ್ಬಿಡು. ಆಯವ್ವ ನೋಡಿಲ್ಲ, ಬಸ್ರಣ್ಣ ಮಕ್ಕಳು ಕುಂತಲ್ಲೇ ಕುಂದ್ರಬಾರ್ದು, ಒಂದಿಟ್ಟು ಇಲ್ಲೇ ಮನೆ ಮುಂದೆ ವಾಕಿಂಗ್ ಮಾಡ ಅಯ್ಯವ. ದೊಡ್ಡವ. ಹೋಟೆಲ್ ಇದ್ದಾಗ ಬದಾಮಿ ತಿನ್ಬೇಕಂತ, ಅದಕ್ಕೆ ನಿಮ್ಮ ದೊಡ್ಡಪ್ಪ ನಮ್ಮ ಹೊಲ್ದಾಗ ಬದಾಮಿ ಗಿಡ ಐತ್ಲ, ಹಾಂ, ಆ ಗಿಡದಾಗಿನ್ನು ಬದಾಮಿ ಕಾಯಿ ಅವ್ರನ್ನ ಜಜ್ಜಿ ಅದ್ರಾಗಿನ್ನು ಇವನು ಬದಾಮಿ ಇವನ್ ತೊಗೊಂಬಂದಾನ. ದಿನ ರೇಣುವಾಗ ಒಂದೆರಡು ನೆನೆಸಿ ಕೊಡು ಅಂತೇಳಿ ಕೊಡದ ಮ್ಯಾಗ ಒಂದು ಬಟಲ್ದಾಗ ಹಾಕಿಟ್ಟಿರ್ತೀನಿ, ತಿನ್ನಿವ. ನನಗೆ ಈ ಗದ್ದಲ್ದಾಗ, ಈ ಮನೆಗೆ ಇದ್ದಾಗ ಗದ್ದಲ್ದಾಗ ಗೊತ್ತಾಗಂಗಿಲ್ಲ ಈ ದಗದಾಗ. ಆಯ್ತಾ ದೊಡ್ಡವ. ರೇಣಕ್ಕ, ನಾನು ಒಂದೆರಡು ಅರಿಬಿದಾವ್, ಅವ್ನ ಹಿಂದೆ ಹಾಕಿ ಬರ್ತೀನಿ. ಆಯ್ತು ದೊಡ್ಡವ. ಈಗ ಕೈನೂ ನೋವು ಇಲ್ಲ, ಕಾಲ್ನೂ ನೋವು ಇಲ್ಲ. ಮಗಳಿಗೆ ಮಾಡ್ಕೊಡ್ಬೇಕಾದ್ರೆ ಎಲ್ಲಿ ನೋವು ಆಗಂಗಿಲ್ಲ ನಮ್ಮ ಅತ್ತಿಗೆ. ಇದನ್ನ ಹೇಳಿದ್ರೆ ನನ್ನ ಗಂಡನ ಬಂಗಿಲ್ಲ, ಇನ್ನೇನು ಮಾಡೋಕ್ಕಾಗತ್ತೆ. ನಮ್ಮ ಪಾರ ಹೋಗಿದ್ರ ಹೊತ್ತು ಹೋಗಿದ್ದು ಗೊತ್ತಾಕಿತ್ತು, ಪಾರ ಹೋಗಿಲ್ಲ, ಚೈತ್ರಿ ಇಲ್ಲ, ನನಗೆ ಹೊತ್ತ ಹೋಗವಲ್ದು. ಅಯ್ಯಯ್ಯ, ಇವ ಮಾಸ್ತರ್ ತಮ್ಮಲ್ಲ, ಮನಿಯೊಳಗೆ ಹೋಗೋ ಬದ್ಲಿ ಸೀದಾ ಈಕಿ ಹತ್ರ ಹೊಂಟ್ನಲ್ಲ.
ರೇಣು, ಹೆಂಗದಿರಿ?
ಹಾಂ, ಆರಾಮಾಗಿದ್ದೀನಿ ರೀ.
ನೀವು ಎಲ್ಲಿ ಹತ್ಕೊಂತ ಕುಂತಿರ್ತೀರೇನ ಅಂತ ಹೇಳಿ ಬಂದೆ ನಾನು. ಆದ್ರೆ ನೀವು ಖುಷಿಯಿಂದ ಇರೋದು ನೋಡಿ ನನ್ಗೆ ಭಾಳ ಸಂತೋಷ ಆತು.
ಏನು ಮಾಡೋದ್ರಿ, ಎಲ್ಲಾನು ನೆನಪು ಹಾರ್ಬೇಕಲ್ಲ, ಮನೆಯವ್ರಗೋಸ್ಕರ ಆದ್ರೂ ನೆನಪು ಹಾರಬೇಕಾ. ನಾನು ಬೇಕು ಮಕ ಸಪ್ ಮಾಡ್ಕೊಂಡು ಕುಂತೀನಿ ಅಂದ್ರೆ ಮನೆಯವ್ರೆಲ್ಲರೂ ಅವರು ಮಕ ಸಪ್ ಮಾಡ್ಕೊಂಡು ಕುಂತ್ ಬಿಡ್ತಾರೆ. ಅವ್ರಿಗೋಸ್ಕರ ಆದ್ರೂ ನಾನು ನಕ್ಕೊಂತ ಅಡ್ಡಾಡ್ಬೇಕಂತ ಅನ್ಸ್ತು.
ನೀವು ಯಾವಾಗಲೂ ಹಿಂಗೆ ಇರ್ಬೇಕು. ನೋಡು, ನಾನು ಬಂದಿದ್ದ ವಿಷಯನ ನೆನಪಾರ್ದೆ. ಇದು ತಗೊಳ್ರಿ ಇಲ್ಲಿ ಇದನ್ನ.
ಏನ್ರಿ ಇದು?
ಅಣ್ಣ ಕೆಲ್ಸದ ಮ್ಯಾಗ ಗೋಕಾಕಕ್ಕೆ ಹೋಗಿದ್ದನ್ರಿ, ಅಲ್ಲಿ ಕರ್ದಂಟ್ ತಂದಿದ್ದ. ನಿಮಗೂ ಕೊಟ್ಟು ಬಾ ಅಂತಂದ್ರೆ ಅತ್ತಿ ಬರ್ತಿದ್ಲ. ಅತ್ತಿಗೆ ಯಾಕೋ ಹುಷಾರಿಲ್ಲ ಅಂತಂದ್ರೆ ನಾನು ನಿಮ್ಮನ್ನ ಮಾತಾಡ್ಸಿದ್ದೇ ಇಲ್ಲ, ಅದಕ್ಕೆ ಮಾತಾಡ್ಸೋದ್ರಾತಂತ ಬಂದೆ. ಅಣ್ಣ ಅಂದ್ರೆ ಗೋಕಾಕ್ ಕರ್ದಂಟು ಹೆಲ್ದಿ ಭಾಳ ಇರ್ತೈತಿ, ರೇಣು ಅವ್ರಿಗೆ ಕೊಡು, ಅವ್ರಿಗೆ ಭಾರಿ ಒಳ್ಳೇದು ಅಂತೇಳಿ ಅಂತಂದ್ರು.
ಅದಕ್ಕೆ ನಾನು ಮಾತಾಡ್ಸ್ಕೊಂಡು ಹೋದ್ರಾತ್ ಇದನ್ನ ಕೊಟ್ಟಂತೆ ಬಂದೆ. ತಗೊಳ್ರಿ, ತಿನ್ರಿ.
ಗಂಡ್ಸತ್ ಇನ್ನೂ ತಿಂಗಳಾಗಿಲ್ಲ ನೋಡು. ಮೊನ್ನೆ ಏನು ಜೀವ ಹೊಕ್ಕತ್ತೆ ಅನ್ನೋಂಗೆ ಮಾಡಿಲ್ಲ. ಈಗ ನೋಡು ಎಷ್ಟು ಚಂದ ನಕ್ಕೊಂತ ಅಡ್ಡಾಡಕತ್ತ. ಆ ಮಾಸ್ತರ್ನ ತಮ್ಮನ ಕೂಡಿ ಏನು ಏನಿಕ್ಕಿದು ಈ ನಕ್ಕೊಂತ ಮಾತಾಡೋದು ನೋಡು. ಇವ ಯಾಕೆ ಬಂದ ನೀನು? ಏನಾರು ಇರ್ಬೇಕು, ಯಾಕ ನನಗೂ ಡೌಟ ಬರಾಕತ್ತತಿ. ಮೊನ್ನೆನೂ ದವಾಖಾನೆ ಕರ್ಕೊಂಡು ಹೋದ, ಏನೈತಿ ಏನಿದು ಹಕೀಕತ್ತು.
ಹಂಗೆ ಅದ್ರಾಗ ಒಂದೆರಡು ಬುಕ್ ಇಟ್ಟಿನಿ ನೋಡ್ರಿ, ಭಾಳ ಚಂದ ಅದಾವು ಕಾದಂಬರಿ, ತ್ರಿವೇಣಿ ಅವ್ರು ಬರ್ತಿದ್ದು, ಓದ್ರಿ ಅವನ್ನ.
ನನಗೂ ಬೋರ್ ಅನ್ಸಾಕತ್ತಿತ್ತು. ಅಕ್ಕ ಒಂದಿಷ್ಟು ಬುಕ್ಕ ಕೊಟ್ಟಿದ್ಲ, ಓದಿದ್ದೆ. ಅಣ್ಣನೂ ಒಂದೆರಡು ಬುಕ್ಕ ಕೊಟ್ಟಿದ್ದ. ಯಾಕೋ ಬೋರ್ ಅನ್ಸಾಕತ್ತ. ತ್ರಿವೇಣಿ ಅವರು ಕಾದಂಬರಿ ಚೆನ್ನಾಗಿರ್ತಾವ್ರಿ. ನಂಗೆ ಅವರು ಕಾದಂಬರಿ ಭಾಳ ಇಷ್ಟ. Thanks ರೀ ತಂದು ಕೊಟ್ಟಿದ್ದಕ್ಕೆ. ಈಕಿಗೆ ಏನು ಇಷ್ಟನೋ ಏನು ಇಷ್ಟ ಇಲ್ಲ ಅನ್ನೋದೆಲ್ಲ ಗೊತ್ತೈತಿ ನಿಮ್ಗೆ, ಚಂದ ಐತಿ ಎಲ್ಲ. ಪಾರವನು ಹಿಂಗೆ ಮಲ್ಲಪ್ಪ ಮಾಸ್ತರ್ನ ಕ್ಯಾಚ್ ಹಾಕೊಂಡ್ಲು. ಈಕಿ ಇನ್ನ ನೋಡು, ಈಕಿನ ಎಲ್ಲಿ ಸೆಟಪ್ ಮಾಡ್ಕೊಂತಾಳೆ ಇವನ್ನ.
ನಿಮ್ಗೆ ಯಾವಾರ ಬುಕ್ಸ್ ಬೇಕಾತಂದ್ರೆ, ಏನಾರು ಬೇಕಾತಂದ್ರೆ ನಾನು ಕೇಳ್ರಿ, ನಾ ತಂದು ಕೊಡ್ತೀನಂತ. ಹಾಂ, ನಾನು ಇದನ್ನ ಈಗ ಕೆಲಸದ ಐತ್ರಿ, ನಾನು ಹೋಗ್ತೀನಿ, ಮುಂದಿನ ವಾರ ಬರ್ತೀನಂತ. ಫೋನ್ ಅಂತೂ ಮಾಡ್ತೀನಿ ರೀ ನಾನು ನಿಮ್ಗೆ. ಹಂಗೇನಾರು ಬೇಕಾತಂದ್ರೆ ಹೇಳ್ರಿ.
ಸರಿ ರೀ. ಯಪ್ಪ, ಇವತ್ತಂಕ್ರು ಫುಲ್ ಕ್ಲಾಸ್ ಕೇಳಿ ತಲೆ ಚಿಟ್ಟಿಡಿದ್ ಬಿಡ್ತು. ನನಗಂಕ್ರು ಮಧ್ಯೆ ಮಧ್ಯೆ ನಿದ್ದಿನ ಬರಾಕತ್ ಬಿಟ್ಟಿತ್ತವ. ಸುಮ್ಮನೆ ಎದ್ದು ಬಂದ್ಬಿಡ್ಲೇನ ಅನಿಸ್ಬಿಟ್ಟಿತ್ತು. ಅಲ್ಲಿ ಒಂದಿಟ ನೋಡಲ್ಲ ಹೆಂಗ್ ಮಕ್ಕೊಂದಳಕಿ ಡುಮ್ಮಿ. <laughs> ಅದೇನು ಬುಕ್ಕ ಮಗ್ಳು ಇಟ್ಕೊಂಡು ಮಕ್ಕೊಂದಳ, ಅದೇನು ಓದಿ ಓದಿ ಹೇಳ್ತೇನು ಬುಕ್ಕ. ತೀರಾ ತೇತಿಕ್ಕಿದ. ಇವ ಮಗ್ಲ ಕುಂತೀನಿ ಕ್ಲಾಸ್ನ್ಯಾಗ ಒಂಥರ ಸ್ಮೆಲ್ಲು, ಯಪ್ಪ ನನಗೊಂಥರ ಅನ್ನಿಸ್ತು. ಅದೇನು ಒಂಥರ ಕಮ್ಮೂಟ್ ಸ್ಮೆಲ್ಲು ಬಟ್ಟೆಗಳೆಲ್ಲ. ಮೊದ್ಲೇಕ ಹಳ್ಳ್ಯಾಗಿಂದ ಬಂದಾಳ, ಏನು ಅಷ್ಟು ಒಂಥರ ಬಡವ್ರಿದ್ದಂಗೆ ಅದಾರ ಅವರು. ಆಕೆ ಹತ್ರ ಬಟ್ಟೆನೂ ಭಾಳ ಇದ್ದಂಗಿಲ್ಲ. ನಾನು ನೋಡಿದ್ನಲ್ಲ, ಬ್ಯಾಗ್ ತೆಗೆದು ನೋಡಿದ್ನೆ, ಒಂದು ಮೂರ್ನಾಲ್ಕು ಜೊತೆ ಅಷ್ಟೇ ಅದಾವ. ಹೌದಾ ಯಪ್ಪ. ನಾನಂಕರು ಹೆಂಗೆ ಗೊತ್ತಾ, ನನಗೆ ಒಂದು ತಿಂಗಳಿಗೆ ಒಂದು ಜೊತೆ ಬಟ್ಟೆ ಬೇಕು, ಇಲ್ಲಾಂದ್ರೆ ನಮ್ಮ ಪಪ್ಪ ಮಮ್ಮಿ ಜೊತೆ ಜಗಳನ ಮಾಡ್ತೀನಿ ನಾ. ನನ್ನ ಕಡೆನೂ ಬೇಜಾನದವಪ್ಪ ಬಟ್ಟೆ. ಅಲ್ಲ ತೀರಾ ಹಿಂಗೆ ಕೋಚಿಂಗ್ ಅದು ಬರ್ತಿರ್ತಾರ, ಒಂದು ನಾಲ್ಕು ಬಟ್ಟೆ ತೊಗೊಂಡು ಬರೋಕ್ಕಾಗಂಗಿಲ್ಲ. ಅಯ್ಯವ್ವ ದೇವ್ರಿ, ಕ್ಲಾಸನ್ಯಾಗೆಲ್ಲ ನೋಡಿದ್ದೇನೆ ಈಕಿದು. ಅಯ್ಯಯ್ಯ, ಹಾಂ ಏನು ಒಂಥರ ರ್ಯಾಂಕ್ ಸ್ಟೂಡೆಂಟ್ ಗತೆ ಮಾಡಾಕತ್ತಿದ್ಲ. ಏನು ಅವ್ರು ಹೇಳಿದ್ದೆಲ್ಲ ನೋಟ್ಸ್ ಎಲ್ಲ ಪಾಯಿಂಟ್ ಮಾಡ್ಕೊಳಕತ್ತಿದ್ಲು. ಇನ್ನೊಂದು ವಿಷಯ ಗೊತ್ತೇನ, ಕಂಟಿನ್ಯೂಸ್ ಆಗಿ ಕಾಲೇಜ್ಗೆ ಹೋಗಿಲ್ಲ ಅಂತಿಕ್ಕಿ. ಹಾಂ, ಬರೀ ಎಕ್ಸಾಮ್ ಗಟ್ಟ ಹೋಗಿದ್ದಾಳಂತ, ಇದು ಡಿಗ್ರಿ ಎಕ್ಸಾಮ್ ಹಂಗೆ ಪಾಸ್ ಆಗ್ಯಾಳ ಅಂತ ನೋಡಕ್ಕಿ. ಓ, ಆ ಥರ ಕೇಸ ಇದು? ಅಯ್ಯೋ, ಈಕಿ ನೌಕರಿ ತಗೊಂಡಂಗ ತಗೋ. ನಾವು ಕಂಟಿನ್ಯೂಸ್ ಆಗಿ ಕಾಲೇಜ್ಗೆ ಹೋಗಿ ಓದಿ, ಅಯ್ಯ ದೇವ್ರೆ, ಹೋದವ್ರಿಗೆ ನಿಲ್ಲಿಲ್ಲ, ಇನ್ನು ಈಕಿಗೆ ಇದೆಲ್ಲ ಹೆಂಗೆ ಗೊತ್ತಾತ್ ನಿಂಗೆ? ಇದ್ರಂತದ ಒಂದು ಗುಗ್ಗು ಐತಿ, ಅಲ್ಲಿ ಲೈಬ್ರರಿಗೆ ಕುಂತಿದ್ಲ. ನಾನು ಆಕಿ ಹಿಂದಿನ ಸೀಟಿ ಕೂತಿದ್ದೆ, ಆಕಿ ಈಕಿ ಮಾತಾಡ್ಕೊಳಕತ್ತಿದ್ರು, ಆವಾಗ ಕೇಳಿಸ್ಕೊಂಡೆ. ಮತ್ತೆ ಗುಗ್ಗು ಗುಗ್ಗುನ ಫ್ರೆಂಡ್ಶಿಪ್ ಮಾಡುತ್ತ, ನಮ್ಮಂಥವ್ರೆಲ್ಲ ಇಂಥವನ್ ಫ್ರೆಂಡ್ಶಿಪ್ ಮಾಡ್ಕೊಳಕ್ಕಾಗತ್ತ? <laughs> ಯಪ್ಪ, ನನ್ನ ಫ್ರೆಂಡ್ ಸರ್ಕಲ್ ಒಳಗೆ ಇಂಥವ್ರಿಲ್ಲ ಇಲ್ಲ. ನಾ ಏನಿದ್ರು ನಮ್ಮ ಲೆವೆಲ್ ಇರ್ತಕ್ಕಂಥ ಫ್ರೆಂಡ್ಶಿಪ್ ಮಾಡ್ಕೊಂಡಿವಪ್ಪ. ನಾನು ಅಷ್ಟೇಪ್ಪ, ಈ ಥರ ಚೀಪ್ ಜನ ನಾ ಹಚ್ಕೊಳಂಗೇನೇ ಇಲ್ಲ. ಈ ಹಾಸ್ಟೆಲ್ ಜೀವನದನ್ನು ಒಂದು ಕತಿ ಮಾಡಿ ಹಾಕ್ಬೇಕಲ್ಲ ಅಂತ ಅನಿಸ್ತು, ಅದ್ರೊಳಗೆ ಇದನ್ನು ಆ್ಯಡ್ ಮಾಡ್ಕೊಂಡೇನ್ರಿ. ಮುಂದೆ ತೋರಿಸ್ತೀನಿ ರೀ. ಬರೀ ಈಗ ಅದಾರಲ್ರಿ ಇವ್ರಿಬ್ರು ಮಿಟಿಕ್ಲಾಡ್ಯಾರ, ಇಂಥವ್ರನ್ನೂ ಇರಂಗಿಲ್ಲ, ಒಳ್ಳೆಯವ್ರನ್ನೂ ಇರ್ತಾರ ಅಂತೇಳಿ ತೋರಿಸ್ತೀನಿ ರೀ. ಮತ್ತು ಹಾಸ್ಟೆಲ್ನಾಗ ಬರೀ ಇಂಥವ್ರು ಇರ್ತಾರೆ ಏನಂತ ಅನ್ಕೊಳಕ್ ಹೋಗ್ಬೇಡ್ರಿ.
ತೋಟಕ್ಕೆ ಹೋಗೋಣ ಬಾ ಅಂತ ಎದಕ್ಕೆ ಕರ್ಕೊಂಬಂದಿ? ಏನಿತ್ತು ಕೆಲಸ ಇಲ್ಲಿ?
ಅದು ಮನ್ಯಾಗ ಕುತ್ಕೊಂಡು ನನಗೂ ಬೋರ್ ಅನ್ಸಿತ್ತ, ಅದಕ್ಕೆ ಹೋಗಿ ಬರೋಣ ಬಾ ಅಂತ ನೀನು ಕರೆದೆ. ನನಗೂ ಮನ್ಯಾಗ ಕುಂತ್ಕೊಂಡು ಬೋರ್ ಅನ್ಸ್ತತಿ, ಅದಕ್ಕೆ ಕರ್ಕೊಂಡು ಬಂದೆ ನಿನ್ಗೆ. ನೀನಂಕ್ರು ಒಟ್ಟ ಪುರ್ಸತ್ತಿರಂಗಿಲ್ಲ, ಬರೀ ಮೂರು ಹೊತ್ತುನು ನಿನಗೆ ಮನೆಯವ್ರದ್ದು ಸಡಗರ ಬಿಟ್ರ ಆಫೀಸಿಂದ ಬರೀ ಬರ್ಕೊಳೋದು ಓದ್ಕೊಳೋದು ಬರೀ ಅದನ್ನ ಮಾಡ್ತೀನಿ. ನನ್ ಕೇಳೋದು ಯಾರು? ನನ್ನ ಜೊತೆ ನೀವು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಕೆ ಬರಂಗಿಲ್ಲೇನು? ಅದಕ್ಕೆ ಮನ್ಯಾಗ ಇದ್ರ ನೀ ಬರೀ ಬುಕ್ ಅದು ಓದ್ತಿರ್ತಿ ಅಂತ ಇಲ್ಲಿ ಕರ್ಕೊಂಬಂದೆ.
ಏನ್ ಮಾಡ್ಲಿ, ನಂದು ಈಗ ಕೆಲಸನ ಅಷ್ಟೈತಿ, ಬ್ಯುಸಿ ಆಗ್ಬಿಟ್ಟಿನಿ, ಏನು ಮಾಡಕ್ ಆಗಂಗಿಲ್ಲ. ಈಗ ವಯಸ್ಸಿದ್ದಾಗ ದುಡಿಬೇಕಲ್ಲ, ನಾ ಮುದುಕರಾಗಿಂದ ದುಡಿಯಾಕ ಬರ್ತೈತೇನ?
ದುಡುದು ದುಡುದು ಇನ್ನೊಬ್ಬರಿಗೆ ರೊಕ್ಕ ಕೊಡ್ರಿ ನೀವು, ಅದೇನು ನಮಗಿರ್ತೈತನ? ಬರೀ ಇನ್ನೊಬ್ರಿಗೆ ಕೊಡೋದಾತ ನಿಂದ.
ಚಲೋ ಮಾಡಿದ ನೀನು.
ಅಲ್ಲ ಶ್ರೀಧರ್, ಸಣ್ಣ ಮಾವಾಗ ರೊಕ್ಕ ಇದು ಕೊಟ್ರಿ ನೀವು? ಅಲ್ಲ, ನೌಕರಿ ಮಾಡ್ತಾನ ಮಗ, ನೌಕರಿ ಮಾಡ್ತಾನ, ಅವ್ನು ಕೊಡುವಂತ ಹರ್ಕತೆ ಏನಿತ್ತು ಅಂತಿನ್ನ.
ಮನಿ ಪರಿಸ್ಥಿತಿ ಒಂದ್ಸರಿಗೆ ಇಲ್ಲ. ಯಾಕಂದ್ರ ಕಾಕಾನು ಕೆಲ್ಸಕ್ಕೆ ಹೋಗಿಲ್ಲ. ಮತ್ತ ನನ್ನ ಕೈಯಾಗಿನ ರೊಕ್ಕ ಅಂತೂ ಅಪ್ಪ ವಹಿಸ್ಕೊಳಂಗಿಲ್ಲ, ಪಾಪ ಕಾಕಾಗೆಲ್ಲ ಹೊರೆ ಆಗಂಗಿಲ್ಲನ. ಅದಕ್ಕ ನಂದು ಒಂದು ಅಳಿಲ ಸೇವೆ ಇರ್ಲಿ ಅಂತ ಹೇಳಿ ಕೊಟ್ಟೆ. ಏನ್ ತಪ್ಪನ?
ದುಡಿಯೋದು ಇನ್ನೊಬ್ರಿಗೆ ರೊಕ್ಕ ಕೊಡೋದು ಬರೀ ಇದಾತ. ಮೊನ್ನೆ ನಿಮ್ಮ ತಂಗಿಯರಿಗೆ ಹೋಗೋ ಮುಂದಾಗ ರೊಕ್ಕ ಕೊಟ್ಟಿ ಹೋದಿಲ್ಲ?
ಕೊಟ್ಟಿನಿ ನಾನು. ಮತ್ತೆ ಪಾಪ ಅವ್ರಿಗೆ ಖರ್ಚಿಗೆ ಬೇಡನ?
ನನಗೆಲ್ಲ ಗೊತ್ತಾತ. ನಶಿನ್ಯಾಗ ಬಂದು ಇಸ್ಕೊಂಡು ಹೋಗ್ಯಾರ. ನಾ ಇದ್ನಿ ಅಂದ್ರೆ ಮತ್ತೆ ಇದಾಗತ್ತಂತೇಳಿ ನಶಿನ್ಯಾಗ ಬಂದಾರಿ ನಿಮ್ಮಿಬ್ರು ತಂಗಿಯರು.
ನೋಡು, ನಾ ಅವ್ರನ್ನ ಅದೀನಿ. ನಾ ಕೊಡವನ ರೊಕ್ಕನ.
ಶ್ರೀಧರ್, ಮುಂದಿನ ಜೀವನ ಹೆಂಗ? ನೀ ಬರೀ ಹಿಂಗ ರೊಕ್ಕ ಕೊಟ್ಕೋತ ಹೋದ್ರಿ ಹೆಂಗ? ಹಿಂಗತಿ ಆದ್ರೆ ಹೆಂಗ ಅಂತೀನಿ ನಾನು. ನಮಗೊಂದು ನಾಳೆ ಮಗು ಆತಂದ್ರ ಹೆಂಗ್ ಮಾಡೋದು? ಅದ್ರದ್ದು ಖರ್ಚು ವೆಚ್ಚ ಇರಂಗಿಲ್ಲೇನ?
ರಾಧಾ, ಹಿಂದಕ್ಕ ನಮ್ ಕಾಕ ನಮ್ಮನ್ನೆಲ್ಲ ಜಗ್ಗು ನೋಡ್ಕೊಂಡು ಹೋಗ್ಯಾನ. ಈಗ ನಮ್ ತಂಗಿಯರ್ದೆಲ್ಲ ಅವನೇ ನೋಡ್ಕೊಂಡು ಹೊಂಟಾನ. ನಾನು ಇಟ್ಟು ಮಾಡ್ಲಿಕ್ಕಂದ್ರೆ ಹೆಂಗ ರಾಧಾ?
ಮೊದ್ಲೇಕ ಮನಿ ಬಾಡಿಗೆ ಕೊಡ್ತಿದ್ವಿ, ಹೊರಗಿದ್ವಿ ಇಬ್ರು, ಮನಿ ಬಾಡಿಗೆ ಕೊಡ್ತಿದ್ವಿ, ರೇಷನ್ ಎಲ್ಲ ನಾನು ತರ್ತಿದ್ದೆ. ಅಲ್ಲ, ಇಲ್ಲಿ ಏನು ಖರ್ಚಿಲ್ಲ. ಅಟ್ಲೀಸ್ಟ್ ಒಂದ್ ಸ್ವಲ್ಪನಾದ್ರೂ ನಾನು ಹೋಗಿ ಕೊಟ್ಟೆ ಅಂದ್ರೆ ಅವ್ರಿಗೆ ಎಷ್ಟು ಆಸರ ಆಗುತ್ತಿಲ್ಲ.
ಸುದ್ದ ತಗೋ. ಅದ ರೊಕ್ಕ ಉಳಿಸ್ಕೊಳೋ ಬದ್ಲಿ ಹೋಗಿ ಅಡ್ಡಾಡ್ ಕೊಡ್ತಾರ. ನಿಮ್ಗೆ ಯಾರ ಕೊಟ್ಟಿಲ್ಲ ಅಂತ ಏನಾರ ಅಂದ್ರೇನ?
ನೋಡು, ನಾ ದುಡಿತೀನಿ, ನಾ ಕೊಡ್ತೀನಿ. ಏನ್ ನಿಮ್ಮ ಅಪ್ಪನ ಮನಿ ದುಡ್ಡಲ್ಲದು. ಅಲ್ಲಿಂದ ಇಲ್ಲಿಗೆ ಇದನ್ನ ಹೇಳಕ್ ಕರ್ಕೊಂಡ್ ಬಂದೀನಿ ಹೆಂಗ? ನೋಡು, ಇದ ಗುಣನ ನನ್ಗೆ ಇಷ್ಟ ಆಗಂಗಿಲ್ಲ. ಚಂದಾಗಿರ್ಬೇಕು, ಎಲ್ಲ ಕೂಡ ಹೊಂದ್ಕೊಂಡು ಹೋಗು. ಏನ್ ಕಡಿಮೆ ಮಾಡಿ ನಿನಗ? ನಾಳೆ ಮಕ್ಕಳನ್ನೂ ಸಾಕ್ತೀನಿ. ಯಾಕೆ ನಮ್ಮಪ್ಪ ಬರೀ ಹೊಲ್ದಾಗ ಕೆಲಸ ಮಾಡ್ಕೊಂಡು ನನ್ನ ಇಷ್ಟು ಓದಿಸಿದ. ನನಗ ನನ್ನ ಮಕ್ಕಳನ್ನ ಓದ್ಸಕ್ಕಾಗಿಲ್ಲ, ನಾ ಓದ್ದವ ನೌಕರಿ ಮಾಡ್ತೀನಿ, ನನ್ನ ಮಕ್ಕಳನ್ನ ಓದ್ಸಕ್ಕಾಗಿಲ್ಲ ಅಂತಿದೀನ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ನಾ ನಮ್ಮ ತಂಗಿಯರಿಗೆ ಕೊಡೋವನ, ನಮ್ಮ ಕಾಕಾಗೂ ಕೊಡೋಣ. ಏನ್ ಮಾಡ್ತಿ? ನಾ ಎಲ್ಲರಿಗೂ ಕೊಡ್ತೀನಿ, ನನ್ಗೆ ಎಲ್ಲಾರು ಬೇಕು. ನೀನು ಇದನ್ನೆಲ್ಲ ನನಗೆ ಹೇಳಕ್ ಹೋಗ್ಬೇಡ. ಇದನ್ನ ನೀನೊಂದ್ ಮಾತಾಡೋದು, ನಾನೊಂದ್ ಮಾತಾಡೋದು, ಮತ್ತೆ ಇಬ್ರು ನೋಡುವ ಜಗಳ ಹಾಕು. ನೀ ಇದನ್ನ ಒಟ್ಟ ಮಾಡಕ್ ಹೋಗ್ಬೇಡ. ನೀನ್ ಮೊದ್ಲೇಕ ನಿನ್ ತಲೆಗಿನ್ ತೆಗೆದು ಹಾಕು. ಎಲ್ಲಾರು ನಮ್ಮ ಮನೆಯವ್ರು ಅಂತ ಅನ್ಕೋ. ನೀನು ಹೊರಗ್ನವ್ರು ಅಂತ ನೋಡ್ಕೊಂತಿಯಲ್ಲ ನಮ್ಮ ಮನೆಯವ್ರನ್ನ, ಅಲ್ಲಿವರೆಗೂ ಹಿಂಗತಿ ಇರೋದ.
ಇಷ್ಟೆಲ್ಲ ಹೇಳ್ತಿ ತಗೋ. ನಾಳೆ ಶ್ರೀಕಾಂತ್ ಎಲ್ಲ ಕರೆಕ್ಟಾಗಿ ಆಸ್ತಿ ಭಾಗ ಮಾಡ್ಕೋತಾನ, ಬಿಡ್ತಾನ. ಇನ್ನು ಏನೇನೈತೇನು ಇದು ಆಸ್ತಿ ಕತಿ. ಮತ್ತೆ ಆಕೆ ಬೇಕಿ ಬಂದು ಕುಂತಾಳಲ್ಲ ಗಂಡ್ ಸತ್ತಾಕಿ, ಆಕಿಗೂ ಒಂದು ಭಾಗ ಕೊಡ್ತಾರಂತ.
ಮತ್ತೆ ಆಕಿ ಪರಿಸ್ಥಿತಿ ಹಂಗತಿ ಐತಿ. ಆಕಿ ಒಂದ್ ಭಾಗ ಕೊಡುದ. ಆಕಿ ಪಾಪ, ಆಕಿ ರೀನಾ ಒಂದ್ ಪರಿಸ್ಥಿತಿ ಹೆಂಗೈತಿ ನೋಡ್ತಿಲ್ಲ.
ಅಯ್ಯ, ಇದೊಳ್ಳೆ ಕತಿ ಆಯ್ತು ಬಿಡ ನಿಂದ. ಅಲ್ಲ, ಮೂರ್ ಭಾಗ ಮಾಡೋದಂತ ಅದು ಹೆಂಗ್ ಸಾಧ್ಯ ಐತಿ ಅಂತೀನಿ ನಾನು. ಈಗ ಸಣ್ಣ ಮಾವರಿಗೆ ಒಂದು ಭಾಗ, ದೊಡ್ಡ ಮಾವರಿಗೆ ಒಂದು ಭಾಗ ಬರ್ತೈತಿ. ಅದ್ರೊಳಗ ಸಣ್ಣ ಮಾವರಿಗೆ ಬಂದಿರ್ತೈತಲ್ಲ, ಅದ್ರೊಳಗ ಕೊಡ್ಬೇಕು. ಅದು ಬಿಟ್ಟು ಇವ್ರು ದೊಡ್ಡ ಮಾವರಿ ಏನು ಮೂರು ಭಾಗ ಮಾಡೋದಂತ ಅನ್ನಕತ್ತಾರ.
ನಾವು ಗಳಿಸಿದ್ದಲ್ಲ, ನಮ್ಮ ಅಜ್ಜ ಗಳಿಸಿದ್ದು. ಅವ್ರು ಏನಾರ ಯಾಕೆ ಮಾಡೋಲ್ರಕ್ಕ? ನೀನು ಮಾತಾಡತಕ್ಕದ್ದಲ್ಲ, ಸುಮ್ಮಿದ್ಬಿಡು. ನಮ್ಗ ಇದನ್ನ ಏನಾರ ಹೇಳಿ ಟೆನ್ಷನ್ ಮಾಡ ಮತ್ತೆ ನಾನು ನಿನಗ ಕೂಗಾಡೋದು ಸರಿ ಅನ್ಸಂಗಿಲ್ಲ. ನಾನು ಸೂಕ್ಷ್ಮ ಹೇಳ್ತೀನಿ, ಸೂಕ್ಷ್ಮ ತಿಳ್ಕೊ.
ನಿನಗೀಗ ಗೊತ್ತಾಗಂಗಿಲ್ಲ. ನಾಳೆ ಶ್ರೀಕಾಂತ್ ಅವಂಗೂ ದೊಡ್ಡ ಪಗಾರ ಐತೆ, ನಾಳೆ ನೌಕರಿದಾಕಿನ ಮದ್ವೆ ಆಗ್ತಾನ, ಅವ್ರ ಜೀವನ ಚಂದ ಇರ್ತೈತಿ, ನಮ್ಮ ಜೀವನ ಚಂದ ಇರ್ತೈತನ. ಅವ ಹೈ ಲೆವೆಲ್ ಹೋಗಿರ್ತಾನ, ನಾವು ಲೋ ಲೆವೆಲ್ ಆಗಿರೋಣ.
ನಾ ಮೊದ್ಲೇಕ ಸಣ್ಣ ನೌಕರಿ ಮಾಡ್ತೀನಿ ಅಂತ ನಿನಗೆ ಗೊತ್ತಿದ್ದಿದ್ದಿಲ್ಲನ? ಎಲ್ಲ ಗೊತ್ತಿದ್ದ ನಾನು ಲವ್ ಮಾಡಿ ಮದ್ವೆ ಮಾಡ್ಕೊಂಡು. ಈಗೇನು ಇದನ್ನ ಹೊಸ ಬಿಸಿ ಹೈ ಲೆವೆಲ್ ಲೋ ಲೆವೆಲ್ ಅಂತೇಳಿ ಅವಾಗೇನು ಅನಿಸ್ಲಿಲ್ಲನ? ಅವಾಗೇನು ಯೋಚನೆನ ಮಾಡ್ಲಿಲ್ಲ ನೀ? ನೋಡ, ನೀ ಏನಿದ್ರು ಕೇಳಂಗಿಲ್ಲ. ನನಗೆ ಗೊತ್ತೈತಿ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ, ಸರಿ ಯಾವ್ದು ತಪ್ಪು ಯಾವ್ದು ಅಂತ ನನಗೂ ಗೊತ್ತಾಗುತ್ತೆ. ನನ್ನ ಸಂಸಾರ ಹೆಂಗ್ ನಿಭಾಯಿಸ್ಬೇಕು ಅನ್ನೋದು ಗೊತ್ತೈತಿ. ನಿನ್ನಿಂದ ನಾ ಕಲಿಬೇಕಾಗಿಲ್ಲ. ಸುಮ್ಮನೆ ಯಾರ ಹೇಳಿದ್ದು ಫಾಲ್ತು ಅವ್ ಮಾತು ಕೇಳ್ಕೊಂಬಂದು ಇಲ್ಲಿ ನಾನು ಕೂಡ ಕುಸ್ತಿ ಹಿಡಿಯಕ್ ಹೋಗ್ಬೇಡ. ಮನ್ಯಾಗ ಎಲ್ಲರ ಜೊತೆ ಚಂದಗಿರು, ನಾ ಹೇಳ್ತೀನಿ ನೋಡು. ಮನ್ಯಾಗ ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡಕ್ ಹೋಗ್ಬೇಡ.
ನಾನ್ ಸೀನ್ ಕ್ರಿಯೇಟ್ ಮಾಡ್ತಾ ಇಲ್ಲಪ್ಪ, ತಡ್ಕೋ. ನಿಮ್ಮ ಕಾಕನ ಮಗಳದಲ್ರಿ ಏನವ ಗಂಡ್ಸತ್ ಇನ್ನೂ 4 ದಿನ ಆಗಿಲ್ಲ. ಆಲೆ ಮಾಸ್ತರ್ನ ತಮ್ಮನ್ ಕೂಡ ಏನ್ರಿ ಅಷ್ಟು ಸಲಿಗೆಯಿಂದ ನಕ್ಕೊಂತ ಮಾತಾಡ್ದ? ಎಷ್ಟರ ಮಟ್ಟಿಗೆ ಸರಿ ಅಂತೀನಿ ನಾನು ಇದು.
ನಿಂದಿನ ಬಾಯ್ ಐತೆ ಏನು ಮತ್ತೆ ಗಟ್ರ ಐತೆ, ಏನಂತ ಮಾತಾಡ್ತೀನಿ ನೀನು? ಎರಡು ಚಂದಾಗ ಮಾತಾಡಿ ಅದನ್ನ ಅಪಾರ್ಥ ಮಾಡ್ಕೊಂಡ್ಬಿಡೋದನ್ನ. ನೀನು ನೋಡೋದನ್ನು ಕೆಟ್ಟ ದೃಷ್ಟಿಯಿಂದ, ಅದಕ್ಕೆ ನೀನು ಕಾಣೋದೆಲ್ಲ ಕೆಟ್ಟ ದೃಷ್ಟಿಯಿಂದ ಕಾಣ್ತತಿ. ಪಾಪ ಆಕಿ ಪರಿಸ್ಥಿತಿ ಹಂಗತಿ ಐತಿ. ಏನೋ ನಕ್ಕೊಂತ ಆಡ್ಕೊಂತ ಅದಾಳಲ್ಲ ಅಂತ ಇದನ್ನ ಮಾಡೋದು ಖುಷಿ ಪಡೋದು ಬಿಟ್ಟು ಸಂಕಟ ಪಡ್ತೀನಿ. ಏನಂತ ಮಾತಾಡ್ತೀನಿ ನೀನು? ನೀವು ಓದಿ ಅದು ಹೆಂಗೋ ಏನಪ್ಪ, ಹೆಂಗ ವಿಚಾರ ಮಾಡ್ತೀನಿ? ಏನಾರ ಜೋರಾಗ ಬಾಯ್ ಮಾಡೋಣ, ನಿಮ್ಮ ಅಣ್ಣಾರನ್ನ ಕರ್ಕೊಂಬಂದು ನಿಂತು ಬಿಡ್ತೀವಿ ಉಯ್ ಅಂತೇಳಿ.
ಏನಂತ ಮಾತಾಡ್ತೀನಿ ನೀನು? ನಿನ್ ಗೇಟ್ ಹೇಳಿದ್ರು ಆಟ ಬುದ್ಧಿ ಯಾವಾಗ ಕಲ್ಕೊಂತೀನಿ ನೀನು?
ಈಗೆಲ್ಲ ನನಗೆ ಹೇಳು, ನಾಳೆ ಅವನ ಜೊತೆ ಈಕೆ ಓಡ್ ಹೋಗ್ಕಳ, ಆಮೇಲೆ ಗೊತ್ತಾಗತ್ತೆ ನಿನಗೆ.